ದ್ವಾರದಲ್ಲಿರುವಂಥ ಸ್ವಯಂ ಸೇವಕ ಹೇಳ್ತಾನೆ, ಗುರೂಜಿಯವರು ಮಹಿಳೆಯರನ್ನು ನೋಡಲ್ಲ. ಎಲ್ರಿಗೂ ನಮಸ್ಕಾರ. ಮಾಘ ಬಹುಳ ಏಕಾದಶಿ ಸಂಘದ ಸರಸಂಘ ಚಾಲಕರಾಗಿದ್ದಂಥ ಪೂಜ್ಯ ಗುರೂಜಿಯವರ ಜನ್ಮದಿನ. ದೇಶಾದ್ಯಂತ, ಜಗತ್ತಿನಾದ್ಯಂತ ಸಂಘದ ಸ್ವಯಂ ಸೇವಕರು, ಸಾರ್ವಜನಿಕರು ಪೂಜ್ಯ ಗುರೂಜಿಯವರನ್ನು ವಿಶೇಷವಾಗಿ ನೆನಪು ಮಾಡಿಕೊಳ್ಳುವಂಥ ದಿನ ಅದು. ಇವತ್ತು ನಾನು ನಿಮ್ಮೆದುರಿಗೆ ಹೇಳ್ತಾ ಇರುವಂಥ ಈ ಕಥೆ ಪೂಜ್ಯ ಗುರೂಜಿಯವರ ಜೀವನದಲ್ಲಿ ನಡೆದಿರುವಂಥ ಒಂದು ಅದ್ಭುತವಾದ ಪ್ರೇರಣಾದಾಯಿಯಾದಂತಹ ಕಥೆ ಇದು. 1966ರಲ್ಲಿ ಮಧುರೈಯಲ್ಲಿ ಸಂಘದ ಒಂದು ಶಿಬಿರ ನಡೀತಾ ಇರುತ್ತೆ. ಆ ಶಿಬಿರವನ್ನು ನೋಡಬೇಕು ಅಂತ 30-35 ಜನರ ಮಾತೆಯರು, ಮಹಿಳೆಯರ ತಂಡ ಶಿಬಿರಕ್ಕೆ ಬರುತ್ತೆ. ಸಾಮಾನ್ಯವಾಗಿ ಶಿಬಿರದ ವ್ಯವಸ್ಥೆ ಹೇಗಿರುತ್ತೆ ಅಂದರೆ, ಶಿಬಿರದಲ್ಲಿ ಪಾಕಶಾಲೆ, ರಕ್ಷಣೆ, ಬೌದ್ಧಿಕ ವಿಭಾಗ, ಶಾರೀರಿಕ ವಿಭಾಗ, ಹೀಗೆ ಬೇರೆ ಬೇರೆ ವಿಭಾಗಗಳಲ್ಲಿ ಸ್ವಯಂ ಸೇವಕರು ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇರ್ತಾರೆ. ಶಿಬಿರದ ಪ್ರವೇಶ ದ್ವಾರದ ಹತ್ರ ರಕ್ಷಣೆಗೋಸ್ಕರ ಒಂದಷ್ಟು ಜನ ಸ್ವಯಂ ಸೇವಕರು ಜವಾಬ್ದಾರಿ ನಿರ್ವಹಿಸ್ತಾ ಇರ್ತಾರೆ. ಆ ಪೈಕಿ ಒಬ್ಬ ಸ್ವಯಂ ಸೇವಕ ಬಂದಿರುವಂಥ ಮಾತೆಯರನ್ನ ಶಿಬಿರದ ಒಳಕ್ಕೆ ಬರೋದಕ್ಕೆ ಬಿಡಲ್ಲ. ಬಂದಿರುವಂಥ ಮಾತೆಯರು ಕೇಳ್ತಾರೆ, ನಾವು ಶಿಬಿರಕ್ಕೆ ಹೋಗಬೇಕು, ಪೂಜ್ಯ ಗುರೂಜಿಯವ್ರನ್ನ ಭೇಟಿ ಮಾಡಬೇಕು, ಅವ್ರ ಹತ್ರ ಒಂದಷ್ಟು ದೂರಿದೆ, ಕಂಪ್ಲೇಂಟ್ ಇದೆ, ನಾವು ಅವ್ರ ಜೊತೆಗೆ ಚರ್ಚೆ ಮಾಡಬೇಕು ಅಂತ ಸ್ವಯಂ ಸೇವಕರಲ್ಲಿ ವಿನಂತಿ ಮಾಡ್ಕೋತಾರೆ. ಆದರೆ ಬಂದಿರುವಂಥ ಮಹಿಳೆಯರನ್ನು ಉದ್ದೇಶಿಸಿ ದ್ವಾರದಲ್ಲಿರುವಂಥ ಸ್ವಯಂ ಸೇವಕ ಹೇಳ್ತಾನೆ, ಗುರೂಜಿಯವರು ಮಹಿಳೆಯರನ್ನು ನೋಡಲ್ಲ ಅಂತ ಹೇಳ್ತಾನೆ. ಬಂದಿರುವಂಥ ಮಾತೆಯರಿಗೆ ಇದೊಂದು ದೊಡ್ಡ ಆಘಾತ ಕೂಡ, ಕೋಪನೂ ಬರುತ್ತೆ ಅವರಿಗೆ. ಸಣ್ಣ ಪುಟ್ಟ ಚರ್ಚೆ ಶುರು ಆಗುತ್ತೆ, ಸ್ವಲ್ಪ ವಿಕೋಪ ಎನ್ನಬಹುದಾದ ಮಟ್ಟಿಗೆ ಚರ್ಚೆ ಮುಂದುವರಿಯುತ್ತೆ. ಅಷ್ಟೊತ್ತಿಗೆ ಅದೇ ಶಿಬಿರದಲ್ಲಿದ್ದಂಥ ಒಬ್ಬರು ಹಿರಿಯರು ದ್ವಾರಕ್ಕೆ ಬರ್ತಾರೆ. ಅವ್ರಿಗೆ ವಿಷಯ ಗೊತ್ತಾಗುತ್ತೆ. ಅವರು, ನಾನು ನಿಮಗೆ ಗುರೂಜಿಯವರನ್ನು ನೋಡೋದಕ್ಕೆ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಕೆಲವೇ ನಿಮಿಷಗಳಲ್ಲಿ ಪೂಜ್ಯ ಗುರೂಜಿಯವರನ್ನು ನೋಡುವಂಥ ವ್ಯವಸ್ಥೆ ಮಾತೆಯರ ಜೊತೆಗೆ ಆಗತ್ತೆ. ಮಾತೆಯರು ಮೊದಲೇ ಕೋಪದಲ್ಲಿದ್ದರು. ಅವರು ಗುರೂಜಿಯವರ ಹತ್ರ ಆರಂಭದಲ್ಲೇ ದೂರನ್ನು ಶುರು ಮಾಡ್ತಾರೆ. ನೋಡಿ, ನಾವು ಶಿಬಿರದಲ್ಲಿ ನಿಮ್ಮನ್ನು ನೋಡಬೇಕು ಅಂತ ಬಂದ್ವಿ, ಆದರೆ ದ್ವಾರದಲ್ಲಿದ್ದಂಥ ನಿಮ್ಮ ಕಾರ್ಯಕರ್ತ ಆತ ಹೇಳ್ದ, ಪೂಜ್ಯ ಗುರೂಜಿಯವರು ಮಹಿಳೆಯರನ್ನು ನೋಡಲ್ಲ ಅಂತ ಹೇಳ್ದ. ಇದು ಎಷ್ಟರ ಮಟ್ಟಿಗೆ ಸರಿ? ನಾವು ಈ ದೇಶದ ನಾಗರಿಕರು, ನಿಮ್ಮನ್ನು ನೋಡಬೇಕು ಅಂತ ನಾವು ಬಂದಿದ್ದೀವಿ. ಹಾಗಿರುವಾಗ ಗುರೂಜಿಯವರು ಮಹಿಳೆಯರನ್ನ ನೋಡೋದೇ ಇಲ್ಲ ಅಂದ್ರೆ ಅರ್ಥ ಏನು ಅಂತ ಬಹಳ ಜೋರು ಧ್ವನಿಯಲ್ಲಿ ಗುರೂಜಿಯವರ ಹತ್ರ ದೂರನ್ನು ಇಡ್ತಾರೆ. ಗುರೂಜಿಯವರು ಅಷ್ಟೇ ಸಹಜವಾಗಿ ನಗುನಗುತ್ತಾ ಬಂದಿರುವಂಥವರನ್ನ ಉದ್ದೇಶಿಸಿ ಹೇಳ್ತಾರೆ, ಹೌದು ಹೌದು, ನಮ್ಮ ಕಾರ್ಯಕರ್ತ ಅಂದರೆ ಆ ದ್ವಾರದಲ್ಲಿ ರಕ್ಷಣೆ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಲ್ಲ, ಆತ ಹೇಳಿದ್ದು ಸರಿ ಇದೆ, ನಾನು ಮಹಿಳೆಯರನ್ನು ನೋಡಲ್ಲ ಅಂತ ಹೇಳ್ತಾರೆ. ಬಂದಿರುವಂಥವರಿಗೆ ಇನ್ನೂ ಆಘಾತ ಆಗತ್ತೆ, ಕೋಪನೂ ಜಾಸ್ತಿ ಆಗಿರ್ಬೇಕು ಬಹುಶಃ. ಇದೇನಿದು, ಗುರೂಜಿ ಅಂತ ಗುರೂಜಿಯವರು ತಾನು ಮಹಿಳೆಯರನ್ನು ನೋಡೋದೇ ಇಲ್ಲ ಅಂತ ಹೇಳ್ತಿದಾರಲ್ಲ. ಚರ್ಚೆ ಮುಂದುವರಿಯುತ್ತೆ. ಗುರೂಜಿಯವರು ಹೇಳ್ತಾರೆ, ನಾನು ಮಹಿಳೆಯರನ್ನು ಯಾವತ್ತೂ ನೋಡಲ್ಲ, ಬದಲಾಗಿ ನಾನು ಮಾತಾಡಿಸ್ತೀನಿ, ನಾನು ನೋಡ್ತೀನಿ, ನಾನು ಭೇಟಿ ಆಗ್ತೀನಿ. ಸಮಾಜದಲ್ಲಿರುವಂಥ ಮಾತೆಯರನ್ನ, ಸಮಾಜದಲ್ಲಿರುವಂಥ ಸಹೋದರಿಯರನ್ನು ನಾನು ಮಾತಾಡ್ತೀನಿ ಅಂತ ಹೇಳಿದ್ರಂತೆ. ಬಹುಶಃ ಈ ಮಾತು, ಸಹೋದರಿಯರು ಮಾತೆಯರನ್ನು ಮಾತ್ರ ನಾನು ಭೇಟಿ ಆಗ್ತೀನಿ ಅಂತ ಗುರೂಜಿಯವರು ಹೇಳಿದಂಥ ಮಾತು ಬಂದಿರುವಂಥ ಎಲ್ಲರಿಗೂ ಕೂಡ ಹೊಸ ದೃಷ್ಟಿಕೋನವನ್ನು ಕೊಡುತ್ತೆ. ಕೇವಲ ಮಹಿಳೆ ಅಂದಾಗ ಬರುವ ಅರ್ಥಕ್ಕೂ ಸಹೋದರಿ ಮಾತೆ ಅಂದಾಗ ಬರುವಂಥ ಅರ್ಥಕ್ಕೂ ಬಹಳ ವ್ಯತ್ಯಾಸ ಇದೆ ಅಲ್ವಾ? ನಮ್ಮ ಸಮಾಜದಲ್ಲಿರುವಂಥ ಎಷ್ಟೋ ಸಮಸ್ಯೆಗಳಿಗೆ ಬಹುಶಃ ಇಂತಹ ದೃಷ್ಟಿಕೋನವೇ ಪರಿಹಾರವಾದೀತು ಅಲ್ವೇ? ಹಾಗಾಗಿ ಸಮಾಜದಲ್ಲಿರುವಂಥ ಮಹಿಳೆಯರು ಅಂತ ನೋಡಿದರೆ ಸಮಾಜದ ಎಲ್ಲರೂ ಕೂಡ ನನ್ನ ಮಾತೆಯರು, ನನ್ನ ಸಹೋದರಿಯರು, ಅಕ್ಕ ತಂಗಿಯರು ಅನ್ನುವಂಥ ಭಾವನೆಯಿಂದ ಎಲ್ಲರೂ ನೋಡಬೇಕಾದಂಥ ಅವಶ್ಯಕತೆ ಇದೆ ಅನ್ಸುತ್ತೆ. ಪೂಜ್ಯ ಗುರೂಜಿಯವರು ಇದೇ ದೃಷ್ಟಿಕೋನವನ್ನು ಬಂದಿರುವಂಥ ಮಾತೆಯರಿಗೂ ಮತ್ತು ಅಲ್ಲಿರುವಂಥ ಎಲ್ಲ ಸ್ವಯಂ ಸೇವಕ ಕಾರ್ಯಕರ್ತರಿಗೂ ಸಹ ಒಂದು ನಡವಳಿಕೆಯ ಮೂಲಕ, ಒಂದೇ ಒಂದು ಪದದ ಮೂಲಕ ಹೊಸ ದೃಷ್ಟಿಕೋನವನ್ನು ಕೊಡ್ತಾರೆ. ನಮಗೂ ಕೂಡ ಇಂತಹ ನಡವಳಿಕೆ, ಇಂತಹ ಮಾತು ಖಂಡಿತವಾಗಿಯೂ ಪ್ರೇರಣೆಯಾಗತ್ತೆ, ಆದರ್ಶ ಆಗತ್ತೆ ಅಲ್ವೇ? ನಮಸ್ಕಾರ.